ಸರ್ಕಾರದ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಿ ಸುನೀಲ್ ಬೋಸ್. ಜಿಲ್ಲಾ ಮಟ್ಟದ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಉಸ್ತುವಾರಿ ಸಮಿತಿ ಪರಿಶೀಲನಾ ಸಭೆ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಹಾಗೂ ಉಸ್ತುವಾರಿ ಸಮಿತಿ ಪರಿಶೀಲನಾ ಸಭೆಯು ಲೋಕಸಭಾ ಸದಸ್ಯರಾದ ಸುನೀಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಸಭೆಯಲ್ಲಿ ಸಂಸದರು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ಇಲಾಖಾವಾರು ಪ್ರಗತಿ ಬಗ್ಗೆ ಮಾಹಿತಿ ಪಡೆದು ಮಾತನಾಡಿದ ಅವರು, ಸರ್ಕಾರದ ಯೋಜನೆಗಳು ಜನಸಾಮಾನ್ಯರಿಗೆ ತಲುಪಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಸಭೆಯಲ್ಲಿ ಕಾಡಾಧ್ಯಕ್ಷ ಪಿ ಮರಿಸ್ವಾಮಿ, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ಜಿಲ್ಲಾ ಪಂಚಾಯಿತಿ ಸಿಇಒ ಮೋನಾರೋತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು. Humman Nanjunda Nayak, NKS TV4 news, Chamarajanagar.
But what happens, sir?
One or two the way, other way you do something here, we should have that road.
Understood, sir. Understood.
Then have you visited that Nanjangud and Gundlupet road where they are constructing the flyovers? Have you visited that spot?
Yes, sir. Yes, sir. Yes, sir.
Is doing good construction work, that contractor?
Sir, that work is being undertaken in black spot work, sir.
Huh?
And
Is doing
ಆಮೇಲೆ ಅದು ಆ ಹುಡುಗರು ತಗೊಂಡೋಗಿ ಜೈಲ್ಗೆ ಹಾಕ್ತಾರೆ, ಹುಡುಗನ ಮನೆಯವ್ರನ್ನ ಜೈಲ್ಗೆ ಹಾಕ್ತಾರೆ, ಹೆಣ್ಮಕ್ಳು ಪೇರೆಂಟ್ಸ್ ಅದು ಇನ್ನೂ ಒಂದು ರೀತಿ ಸೋಷಿಯಲ್ ಪ್ರಾಬ್ಲಮೇ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಕ್ರಮ ಮಾಡ್ತಾ ಇದೀವಿ ಸರ್. ಇನ್ಫ್ಯಾಕ್ಟ್ ನಾವು ಡೈರೆಕ್ಟ್ ಆಗಿ ನಾನು ಸಿಇಒನೇ ಇದನ್ನ ಫಾಲೋ ಅಪ್ ಮಾಡ್ತಾ ಇದೀವಿ. ಸೊ ಇದರ ನಿಟ್ಟಿನಲ್ಲಿ ಇವಾಗ ಕ್ರಮ ಮಾಡ್ತಾ ಇದೀವಿ. ಎರಡನೇದು ಸರ್, ಈ ಮಕ್ಕಳು ಇವನ್ ಬಾಯ್ಸ್ ಇರ್ಬೋದು, ಗರ್ಲ್ಸ್ ಇರ್ಬೋದು, ಅವರು ಶಾಲೆನಲ್ಲೇ ಉಳಿದಾಗ ಇದೆಲ್ಲ ತಪ್ಪುತ್ತೆ ಸರ್. ಶಾಲೆ ಬಿಟ್ಟಾದ್ಮೇಲೆ ಅವ್ರು ಮದುವೆ ಮತ್ತೆ ಕೂಲಿ ಕೆಲಸಕ್ಕೆ ಕಳಿಸುವಂಥದ್ದು. ಸೊ ಅಟ್ಲೀಸ್ಟ್ 12th standard ವರೆಗೂ ಅದನ್ನ ಶಾಲೆಯಲ್ಲಿರೋ ರೀತಿ ಈಗ DDPI ಅವ್ರಿಗೆ ಝೀರೋ ಡ್ರಾಪ್ ಔಟು ಮತ್ತೆ PUC DDPU ಅವ್ರಿಗೆ ಕೂಡ ಟಾರ್ಗೆಟ್ ಕೊಟ್ಟಿದ್ದೀವಿ. ಫೇಲ್ ಆಗಿರೋ ಮಕ್ಕಳಿಗೆ ಕೂಡ ನಾವೇ ಇಲಾಖೆಯಿಂದಾನೇ ಅವ್ರನ್ನ ಫಾಲೋ ಅಪ್ ಮಾಡಿ ಮತ್ತೆ ಎರಡನೇ ಮತ್ತೆ ಮೂರನೇ ಎಕ್ಸಾಮ್ ನಲ್ಲಿ ಪಾಸ್ ಮಾಡಿಸೋದಕ್ಕೆ ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ.
DD ಅವರು
ಸರ್, ಇವರು DDWCD Manjunath ಅಂತ ಸರ್.
ಈಗ 3 ತಿಂಗಳಿಂದ ಎಷ್ಟು ಕಾರ್ಯಕ್ರಮಗಳು ಮಾಡಿದ್ರಿ ಒಟ್ಟು?
ಈವರೆಗೂ ಸರ್.
ಹೋದ ನಿಜಾಮ್ ಮೀಟಿಂಗಲ್ಲಿ ಇಲ್ಲಿ ತನಕ ಎಷ್ಟು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಮಾಡಿದ್ರಿ?
ಎಸ್ ಸರ್.
ಎಲ್ಲೆಲ್ಲಿ ಮಾಡಿದಿರಿ?
ಒಟ್ಟು 124 ಕಾರ್ಯಕ್ರಮಗಳು ನಮ್ಮಲ್ಲಿ ಜರುಗಿದಾವೆ ಸರ್. ಅದರಲ್ಲಿ ಚಾಮರಾಜನಗರದಲ್ಲಿ 73, ಗುಂಡ್ಲುಪೇಟೆಯಲ್ಲಿ 7, ಯಳಂದೂರಿನಲ್ಲಿ 22, ಕೊಳ್ಳೇಗಾಲದಲ್ಲಿ 17 ಮತ್ತು ಹನೂರಿನಲ್ಲಿ 5 ಸರ್.
ಮಾಡಿದ್ದೀರಾ? ಮಾಡಿದ್ದೀರಾ?
ಇಲ್ಲ ಹಾಕಿದ್ರು ಮೇಡಮ್. ಈ ಕಾರ್ಯಕ್ರಮಕ್ಕೆ ನಮ್ಮ ಅಲಾಂಗ್ ವಿತ್ ಫೋಟೋ ಸಮೇತ ಮೆಸೇಜ್ಗಳು ಇಟ್ಕೊಂಡಿದ್ದಾರೆ.
ಶಾಸಕರುಗಳು ಕರೆದಿದ್ದೀರಾ?
ಸ್ಥಳೀಯ ಗ್ರಾಮ ಪಂಚಾಯಿತಿಯ ಪ್ರತಿನಿಧಿಗಳ ಸಮಕ್ಷಮದಲ್ಲಿ ಮತ್ತು ಸಂಘ ಸಂಸ್ಥೆಗಳ ಸಮಕ್ಷಮದಲ್ಲಿ ಮಾಡಿರ್ತಾರೆ ಸರ್.
ಶಾಸಕರು ತಿಳಿಸಿ ಅಂತ ಹೇಳಿದಾರಲ್ಲ.
ಅಂದರೆ ಸಣ್ಣ ಸಣ್ಣ ಕಾರ್ಯ ಗ್ರೂಪ್ಗಳಿರೋದ್ರಿಂದ ಅವರ ಸಂಘಗಳಿಗೆ ಮಾಹಿತಿಗಳು ಕೊಡ್ತಿದ್ದಾರೆ ಸರ್. ತಾಲೂಕು ಮಟ್ಟದಲ್ಲಿ ಮಾಡುವಾಗ ನಾವು ಅವ್ರನ್ನ ಕರ್ಸ್ಕೊಂಡು ಮಾಡ್ತೀವಿ ಸರ್.
ರದ್ದು ಮಾಡಿನೇ ನಾವು ಇದು ಮಾಡಬೇಕು ಅದನ್ನ.
ಕರ್ಟೈಲ್ಮೆಂಟ್ಗೆ ಆಲ್ರೆಡಿ ಕಳಿಸಿ ಕರ್ಟೈಲ್ಮೆಂಟ್ ಆಗಿದೆ.
ಇಲ್ಲ ಸರ್.
ಅದೆಲ್ಲ ಕರ್ಟೈಲ್ಮೆಂಟ್ ಆಗೋಗಿದೆ ವಾಪಸ್.
ಸರ್, ಅದು ತುಂಬಾ ಹಳೇದು. ಆಲ್ರೆಡಿ ಅದು ದುಡ್ಡೇ ಬಂದಿಲ್ಲ ಸರ್. ಅವ್ರು ದುಡ್ಡು ಕೊಟ್ಟಿಲ್ಲ ಇನ್ನೂ. ಮನೆ ಕಂಪ್ಲೀಟ್ ಆದಂಗೆ ಅದನ್ನು ರಿಲೀಸ್ ಆಗುತ್ತೆ.
ಮನೆ ಕಟ್ಟೇ ಇಲ್ಲ, ಸ್ಟಾರ್ಟೇ ಮಾಡಿಲ್ಲ ಸರ್.
ಅದಕ್ಕೆ ಹೊಸದಾಗಿ ಟಾರ್ಗೆಟ್ ಕೊಡ್ತೀವಿ ಅಂತ ಹೇಳಿ ರೀಡಿಸ್ಟ್ರಿಬ್ಯೂಟ್ ಮಾಡಕ್ ಅವಕಾಶ ಇಲ್ಲ ಸರ್ ಇದರಲ್ಲಿ ಅಂತ ಹೇಳಿ ರದ್ದು ಮಾಡಿಸಿದ್ರು ಸರ್. ಇದೆಲ್ಲ ಪೆಂಡಿಂಗ್ ಇದ್ದು ದುಡ್ಡು ನಮ್ಮ ಸ್ಟೇಟ್ಗೆ ಟಾರ್ಗೆಟ್ ಕೊಡ್ತಾ ಇರ್ಲಿಲ್ಲ ಅಂತ ಸ್ಟೇಟ್ ಇಂದ ಹೇಳಿ ರದ್ದು ಮಾಡಿಸಿದ್ರು ಸರ್. ಇದು ತುಂಬಾ ಹಳೇದು ಸರ್. ಅಂದ್ರೆ ಒಂದು 7-8 ವರ್ಷ ಆದ್ರೂ ಕಟ್ಕೊಂಡಿಲ್ದೇ ಇರೋದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸರ್, ಸಂಪೂರ್ಣವಾಗಿ ಈಗ ನಗರ ಪ್ರದೇಶದಲ್ಲಿ ಸೈಟ್ ಇರೋರಿಗೆ ಎಷ್ಟೆಷ್ಟು ಮನೆ ಬೇಕಿದೆ, ಐದು ಅರ್ಬನ್ ಲೋಕಲ್ ಬಾಡಿನಲ್ಲಿ ಅದನ್ನ ಗುರಿ ತೆಗೆದುಕೊಂಡು 24-25, 25-26 ನಲ್ಲಿ 50-50% ಗುರಿ ಕೊಟ್ರೆ ಸ್ವಲ್ಪ ನಮಗೆ ಒನ್ ಟೈಮ್ ಅನುಕೂಲ ಆಗುತ್ತೆ. Next Swachh Bharat Mission Nagar SBM.
Total 83 ಕಾಮಗಾರಿಗಳಿತ್ತು sir. ಅದರಲ್ಲಿ 79 ಕಾಮಗಾರಿ ಈಗ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ನಮ್ಮದು ಟೋಟಲ್ DPR cost 19.70 ಕೋಟಿ ಇತ್ತು.
ಅಲ್ಲಮ್ಮ, ಇಲ್ಲಿ ಒಂದ್ ನಿಮಿಷ, ATR ಮಾತ್ರ ಕೇಳ್ತಾ ಇರೋದು ಇಲ್ಲಿ.
ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ.
ಆಕ್ಷನ್ ಟೇಕನ್ ಪ್ರೋಗ್ರೆಸ್ ಆಮೇಲೆ ರಿವ್ಯೂ ಮಾಡ್ತಾರೆ. ನೋಡಿ, ಲಾಸ್ಟ್ ಮೀಟಿಂಗ್ ನಲ್ಲಿ ಚಾಮರಾಜನಗರ ಟೌನ್ ನಲ್ಲಿ ಒಳಚರಂಡಿ ನೀರನ್ನು ದೊಡ್ಡರಾಯಪೇಟೆ ಕೆರೆಗೆ ಬಿಡಲಾಗಿದ್ದು, ಆ ಕೆರೆಯ ನೀರನ್ನು ಜನರು ಬಳಸುತ್ತಿದ್ದು, ಇದರಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಸಾರ್ವಜನಿಕರು ದೂರನ್ನು ಸಲ್ಲಿಸಿರುತ್ತಾರೆ.
ಸ್ಪಾಟ್ ವಿಸಿಟ್ ಮಾಡಿದ್ವಿ ಸರ್. ಅದು UGD water ಅಲ್ಲ ಸರ್, ಅದು ರಾಜಕಾಲುವೆ ನೀರು ಅಲ್ಲಿ ಹೋಗ್ತಾ ಇರೋದು ಸರ್. ತಾವು ಹೇಳ್ದಂಗೆ ನಾವು ಅದನ್ನ ಇನ್ಸ್ಪೆಕ್ಷನ್ ಮಾಡಿ ಡೈವರ್ಷನ್ ಮಾಡೋದಕ್ಕೆ ನಾವು ಎಸ್ಟಿಮೇಟ್ ಮಾಡಿದ್ವಿ ಸರ್. 25 ಲ್ಯಾಕ್ಸ್ ಅಮೌಂಟು ಬೇಕಾಗುತ್ತೆ ಸರ್ ಅದಕ್ಕೆ. ಸೊ ಎಸ್ಟಿಮೇಟ್ ಮಾಡಿ ಇಟ್ಟಿದ್ವಿ. ಅನುದಾನ ಸ್ವಲ್ಪ ಕೊರತೆ ಇದೆ ಸರ್. ಈಗ ಯಾವ್ದಾದ್ರು ಅನುದಾನ ಬಂದರೆ ನಾವು ಅದನ್ನು ಹಾಕ್ಬಿಟ್ಟು ಬೇಗ ಮಾಡ್ತೀವಿ ಸರ್.
ನೋಡಿ, ಬೇಗ ಮಾಡಿ.
ಅಮೌಂಟು ಇದೆ ಸರ್. ಅದನ್ನು ತೊಗೊಳಕ್ಕಾಗಂತ ತೊಗೊಂಡು ನಾವು ಇದು ಮಾಡ್ತೀವಿ.
ತಗೊಳಕ್ಕಾಗ್ಲೇ ಇಲ್ಲಪ್ಪ, ಇದು ತುಂಬಾ ಹಳೆ ಸಮಸ್ಯೆ ರಾಮದಾಸು. ಹೊಸದಾಗಿ ಫಸ್ಟ್ ಟೈಮ್ ಹೇಳ್ತಾ ಇಲ್ಲ, ನಿಮ್ಗೆ ಗೊತ್ತಿದೆ ಅಲ್ವಾ? ರೈತರು ಬರ್ತಿರ್ತಾರೆ, ರೈತರಿಗೂ ತೊಂದರೆ ಆಗ್ತಿದೆ.
ಅದು ಮೇಡಮ್, ಅದು ನಮ್ಮದು NMDCದು ಗ್ರ್ಯಾಂಟ್ ಇದೆ ಮೇಡಮ್. ಸೊ ಅದರಲ್ಲಿ ನಾವು ಮೊನ್ನೆ ಡಿಸ್ಕಸ್ ಮಾಡಿದ್ದೀವಿ.
ದಯವಿಟ್ಟು 3 ತಿಂಗಳೊಳಗಡೆ ಮುಗಿಸಿ ಇದು.
ನೆಕ್ಸ್ಟ್ ಮೀಟಿಂಗ್ ಒಳಗೆ ನಾವು ಇದು ಮಾಡ್ತೀವಿ.
ಸರ್, ನಾನು ಪರ್ಸನಲ್ ವಿಸಿಟ್ ಮಾಡಿ ಎಸ್ಟಿಮೇಟ್ ಎಲ್ಲ ಮಾಡಿಸಿದ್ದೀವಿ. 3 ಮಂತ್ಸ್ ಒಳಗಡೆ,
ಎಸ್, ಸರಿ.
3 ತಿಂಗಳೊಳಗಡೆ ಮುಗಿಸ್ಬೇಕು. ನಿಮ್ದು ಏನೇನೋ ನಿಮ್ದು ಅವಾರ್ಡ್ ಯೋಜನೆ ಬಂದಿರುತ್ತೆ, ಪ್ರೋತ್ಸಾಹ.
ಅಮೌಂಟು ಇದೆ ಸರ್. ಅದನ್ನು ತೊಗೊಳಕ್ಕಾಗಂತ ತೊಗೊಂಡು ನಾವು ಇದು ಮಾಡ್ತೀವಿ.
ತಗೊಳಕ್ಕಾಗ್ಲೇ ಇಲ್ಲಪ್ಪ, ಇದು ತುಂಬಾ ಹಳೆ ಸಮಸ್ಯೆ ರಾಮದಾಸು. ಹೊಸದಾಗಿ ಫಸ್ಟ್ ಟೈಮ್ ಹೇಳ್ತಾ ಇಲ್ಲ, ನಿಮ್ಗೆ ಗೊತ್ತಿದೆ ಅಲ್ವಾ? ರೈತರು ಬರ್ತಿರ್ತಾರೆ, ರೈತರಿಗೂ ತೊಂದರೆ ಆಗ್ತಿದೆ.
ಅದು ಮೇಡಮ್, ಅದು ನಮ್ಮದು NMDCದು ಗ್ರ್ಯಾಂಟ್ ಇದೆ ಮೇಡಮ್. ಸೊ ಅದರಲ್ಲಿ ನಾವು ಮೊನ್ನೆ ಡಿಸ್ಕಸ್ ಮಾಡಿದ್ದೀವಿ.
ದಯವಿಟ್ಟು 3 ತಿಂಗಳೊಳಗಡೆ ಮುಗಿಸಿ ಇದು.
ನೆಕ್ಸ್ಟ್ ಮೀಟಿಂಗ್ ಒಳಗೆ ನಾವು ಇದು ಮಾಡ್ತೀವಿ.
ಸರ್, ನಾನು ಪರ್ಸನಲ್ ವಿಸಿಟ್ ಮಾಡಿ ಎಸ್ಟಿಮೇಟ್ ಎಲ್ಲ ಮಾಡಿಸಿದ್ದೀವಿ. 3 ಮಂತ್ಸ್ ಒಳಗಡೆ,
ಎಸ್, ಸರಿ.
3 ತಿಂಗಳೊಳಗಡೆ ಮುಗಿಸ್ಬೇಕು. ನಿಮ್ದು ಏನೇನೋ ನಿಮ್ದು ಅವಾರ್ಡ್ ಯೋಜನೆ ಬಂದಿರುತ್ತೆ, ಪ್ರೋತ್ಸಾಹ.